ಶವ ಹೂತಿಟ್ಟ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಮತ್ತೆ ಒಂದನೇ ಪಾಯಿಂಟ್ ನಿಂದ ಹನ್ನೆರಡರವರೆಗೂ ಕೂಡ ಶೋಧ, ತಂತ್ರಜ್ಞಾನ ಬಳಸಿ ಮತ್ತೆ ಶೋಧ ಮಾಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಸದ್ಯಕ್ಕೆ ಈಗ ಭಾರಿ ಕುತೂಹಲವನ್ನ ಕೆರಳಿಸಿರುವಂತ ಈ ಪ್ರಕರಣದಲ್ಲಿ ನೋಡಿ, ಕ್ಷಣ ಕ್ಷಣಕ್ಕೂ ಒಂದ್ ರೀತಿಯಲ್ಲಿ ಟ್ವಿಸ್ಟ್ ಸಿಗ್ತಾ ಇದೆ. ಹನ್ನೆರಡು ಪಾಯಿಂಟ್ಗಳಲ್ಲೂ ಕೂಡ ಮತ್ತೆ ಉತ್ಖನನದ ಪ್ಲಾನ್ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಆರನೇ ಪಾಯಿಂಟ್ ಬಿಟ್ಟು ಒಂದರಿಂದ ಹನ್ನೆರಡರವರೆಗೂ ಕೂಡ ಶೋಧ. ಶವ ಹೂತಿಟ್ಟ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಮತ್ತೆ ಒಂದನೇ ಪಾಯಿಂಟ್ ಇಂದ ಹನ್ನೆರಡರವರೆಗೆ ಶೋಧವನ್ನ ಮಾಡ್ತಾರೆ ತಂತ್ರಜ್ಞಾನವನ್ನ ಬಳಸಿ. ಇಲ್ಲಿವರೆಗೂ ಕೂಡ ಮ್ಯಾನುವಲ್ ಆಗಿ ಅಗಿಯೋ ಮೂಲಕ ಉತ್ಖನನ ಕಾರ್ಯವನ್ನು ಮಾಡಿದ್ರು. ಈಗ ತಂತ್ರಜ್ಞಾನವನ್ನ ಬಳಸಿ ವೈಜ್ಞಾನಿಕವಾಗಿ ಅಲ್ಲಿ ಶೋಧ ಕಾರ್ಯ ಮಾಡ್ತಾರೆ. ಅಂದ್ರೆ ಆ ಸ್ಥಳ ಆತ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ನಲ್ಲ, ಆ ಸ್ಥಳದಲ್ಲಿ ನಾನು ಹೆಣಗಳನ್ನ ಹೂತಿದೆ ಅಂತ ಹೇಳಿ. ಸದ್ಯಕ್ಕೆ ಆ ಸ್ಥಳಗಳಲ್ಲಿ ತಂತ್ರಜ್ಞಾನಗಳನ್ನ ಬಳಸಿದ್ರಾದ್ರೂ ಕೂಡ ಏನಾದ್ರೂ ಸಿಗಬಹುದೇನೋ, ಕಳೆಬರಹಗಳು ಸಿಗಬಹುದೇನೋ ಅನ್ನೋ ಕಾರಣಕ್ಕೋಸ್ಕರ ಈಗ ಅಲ್ಲಿ ಟೆಕ್ನಾಲಜಿಯನ್ನ ಬಳಸಿ ಶೋಧ ಕಾರ್ಯವನ್ನ ಮಾಡುವ ತೀರ್ಮಾನಕ್ಕೆ ಬಂದಿದ್ದಾರೆ. ಅಗೈನ್ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಈಗ ಒಂದರಿಂದ ಹದಿಮೂರು ಜಾಗಗಳು ಆತ ಹೇಳಿರೋದು, ತುಂಬಾ ಕಾನ್ಫಿಡೆಂಟ್ ಆಗಿದ್ದ ಆತ, ನಾನು ಒಂದು ವೇಳೆ ಹೇಳಿರೋದು ಸುಳ್ಳಾದ್ರೆ ನಾನು ಕಾನೂನಿನ ರೀತಿಯಲ್ಲಿ ಶಿಕ್ಷೆಯನ್ನ ಅನುಭವಿಸ್ತೀನಿ ಅಂತ ಹೇಳಿದ. ಆದ್ರೆ ಆ ಸ್ಥಳವನ್ನ ಅಗೆದಾಗ ಅಲ್ಲಿ ಏನೂ ಸಿಕ್ಕಿರ್ಲಿಲ್ಲ ನಾಗೇಂದ್ರ ಬಾಬು. ಈಗ ತಂತ್ರಜ್ಞಾನವನ್ನ ಬಳಸಿ ಆದರೂ ಕೂಡ ಅಲ್ಲಿ ಯಾವುದೇ ಲೋಪ ಆಗದ ಹಾಗೆ ಶೋಧ ಕಾರ್ಯಾಚರಣೆ ಮಾಡಿ ಅಲ್ಲೇನಾದ್ರೂ ಇದೆ ಅನ್ನೋದಾದ್ರೆ, ಆತ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಏನಾದ್ರೂ ಇದೆ ಅನ್ನೋದಾದ್ರೆ ಅದನ್ನ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಇದೆಯಾ ನಾಗೇಂದ್ರ ಬಾಬು? ಇದು ಏನಾಗ್ಬೋದು ಮುಂದೆ ಅಂತ ಈ ತಾಂತ್ರಿಕವಾಗಿ ಅಲ್ಲಿ ಶೋಧ ಮಾಡೋದು ನಾಗೇಂದ್ರ ಬಾಬು?
ನೋಡಿ ರಂಜಿತ್, ನಾನೀಗ ಹದಿಮೂರನೇ ಪಾಯಿಂಟ್ ನ ವಿಚಾರವಾಗಿ ಮಾತಾಡ್ತೀನಿ. ನೋಡಿ, ನನ್ನ ಹಿಂಭಾಗದಲ್ಲಿ ಅಲ್ಲಿ ಇಬ್ರು ಪೊಲೀಸರು ಕೂತಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಅದನ್ನ ತೋರಿಸುವಂತ ಕೆಲಸವನ್ನ ಮಾಡ್ತಾರೆ. ಅದು ಹದಿಮೂರನೇ ಪಾಯಿಂಟ್. ಸೊ ಹದಿಮೂರನೇ ಪಾಯಿಂಟ್ ನಲ್ಲಿ ಉತ್ಖನನ ಕಾರ್ಯ ಬಹುತೇಕ ಕಷ್ಟ ಅಂತ ಹೇಳಲಾಗ್ತದೆ. ಅದಕ್ಕೆ ಕಾರಣಗಳು ಸಾಕಷ್ಟಿದೆ. ಹತ್ತು ಅಡಿ ಮಣ್ಣನ್ನ ಹಾಕಲಾಗಿದೆ, ಎತ್ತರವನ್ನ ಮಾಡಲಾಗಿದೆ. ಹಾಗಾಗಿ ಇಪ್ಪತ್ತು ಅಡಿ ಆಳವನ್ನ ಅಗಿಬೇಕು ಅಂತ ಹೇಳ್ತಿರುವಂತದ್ದು. ಆದ್ರೆ ಇಪ್ಪತ್ತು ಅಡಿ ಆಳವನ್ನ ಆ ಜಾಗದಲ್ಲಿ ಅಗಿಯೋದಕ್ಕೆ ಸಾಧ್ಯವಿದ್ಯಾ? ಖಂಡಿತವಾಗಿಯೂ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದಾರೆ ಸ್ಥಳೀಯರು. ಕಾರಣ ನೋಡಿ, ಅಲ್ಲಿ ಎಷ್ಟು ರಭಸವಾಗಿ ಫೋರ್ಸ್ ಆಗಿ ನೀರ್ ಹರಿತಾ ಇದೆ. ಬೇಕಾದ್ರೆ ಅಲ್ಲಿ ಹತ್ರ ಹೋಗಿ ಬೇಕಾದ್ರೆ ತೋರ್ಸಂದ್ರೆ ತೋರ್ಸ್ಕೊಡ್ತೀನಿ. ಆ ನೀರನ್ನ ಹರಿತಾ ಇರುವಂತಹ ಪಕ್ಕದಲ್ಲಿ ಒಂದು ಚಿಕ್ಕದಾದಂತಹ ಒಂದು ಡ್ಯಾಮ್ ಅನ್ನ ಕಟ್ಟಿದ್ದಾರೆ. ಆ ಡ್ಯಾಮಿಗೆ ಹೊಂದಿಕೊಂಡಿರುವಂತಹ ಪಾಯಿಂಟ್ ಅದು ಹದಿಮೂರನೇ ಪಾಯಿಂಟ್. ಆ ಪಾಯಿಂಟ್ ನಲ್ಲಿ ಇಪ್ಪತ್ತು ಅಡಿ ಆಳ ಅಗಲವನ್ನ, ಅಂದ್ರೆ ಆಳಿತ ಆ ಅಂದ್ರೆ ಮಣ್ಣನ್ನ ತೆಗಿತಾ ಹೋದ್ರೆ ಅಷ್ಟೇ ಅಗಲವಾಗಿ ಕೂಡ ಅಗಿತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಅಲ್ಲಿ ಏನಾದ್ರೂ ಸಮಸ್ಯೆಗಳು ಉದ್ಭವ ಆಗುತ್ತೆ ಅಂತೇಳಿ ಒಂದು ರೀತಿಯಲ್ಲಿ ಭಯ ಕೂಡ ಕಾಡ್ತಾ ಇರುವಂತದ್ದು. ಹಾಗಾಗಿ ಜಿಪಿಆರ್ ಅನ್ನ ಬಳಕೆ ಮಾಡಿಕೊಳ್ಳಬಹುದಾ ಅನ್ನುವ ವಿಚಾರಕ್ಕೆ ಚರ್ಚೆಗೆ ಎಸ್ ಐ ಟಿ ಬರುತ್ತೆ. ಅಲ್ಲಿಗೆ ಜಿಪಿಆರ್ ಎಕ್ಸ್ಪರ್ಟ್ ಗಳನ್ನ ಈಗ ಹುಡುಕಾಡುವಂತ ಕೆಲಸವನ್ನ ಎಸ್ ಐ ಟಿ ಮಾಡ್ತಾ ಇದೆ. ಇದು ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಸಿಕ್ಕಿರುವಂತಹ ಅಧಿಕೃತವಾದಂತಹ ಮಾಹಿತಿ. ಎಕ್ಸ್ಪರ್ಟ್ ಗಳನ್ನ ಹುಡುಕ್ತಾ ಇದ್ದಾರೆ. ಒಂದು ವೇಳೆ ಎಕ್ಸ್ಪರ್ಟ್ ಇವತ್ತೇ ಸಿಕ್ಕಿದ್ರೆ ಆ ಎಕ್ಸ್ಪರ್ಟ್ ಗಳನ್ನ ಕರ್ಕೊಂಬಂದು ಅವರ ಬಳಿ ಇರುವಂತಹ ಜಿಪಿಆರ್ ಮಿಷಿನ್ ಮೂಲಕ ತಂತ್ರಜ್ಞಾನವನ್ನ ಬಳಸಿ ಅಲ್ಲಿ ಒಂದಷ್ಟು ಶೋಧ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ರು. ಆದ್ರೆ ಇವತ್ತು ಸಿಕ್ಕಿದ್ದಾರಾ ಇಲ್ವಾ ಅನ್ನೋದು ಮಾತ್ರ ಇನ್ನೂ ಸ್ಪಷ್ಟವಾಗಿ ಸಿಕ್ಕಿಲ್ಲ. ಆದ್ರೆ ಅವರನ್ನ ಹುಡುಕಾಡ್ತಿದ್ದಾರೆ. ಜಿಪಿಆರ್ ಅನ್ನ ಜಿಪಿಆರ್ ಯಾರು ಎಕ್ಸ್ಪರ್ಟ್ ಗಳಿದ್ದಾರೆ ಅವ್ರನ್ನ ಹುಡುಕಾಡ್ತಿದ್ದಾರೆ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಲ್ಲಿ ಮತ್ತೊಂದು ವಿಚಾರ ಈಗ ಮುನ್ನೆಲೆಗೆ ಬಂದಿರೋದು, ಹದಿಮೂರನೇ ಪಾಯಿಂಟ್ ನಲ್ಲಿ ಈ ಜಿಪಿಆರ್ ಎಕ್ಸ್ಪರ್ಟ್ ಗಳ ಮೂಲಕ ಅದನ್ನ ಶೋಧ ಕಾರ್ಯಾಚರಣೆ ಮಾಡಿದ ಬಳಿಕ ಮತ್ತೊಮ್ಮೆ ಒಂದನೇ ಪಾಯಿಂಟ್ ಇಂದ
ನಾಗೇಂದ್ರ ಬಾಬು, ನಿಮ್ಮನ್ನ ಮತ್ತೆ ನಾನು ಸಂಪರ್ಕ ಮಾಡ್ತೀನಿ. Thank you so much ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಈಗ ತಾಂತ್ರಿಕವಾಗಿ ಅಲ್ಲಿ ಶೋಧ ಕಾರ್ಯವನ್ನ ಮಾಡುವ ಮೂಲಕ ಆತ ಹೇಳಿರುವಂತ ವಿಚಾರ ನಿಜವೇ ಆಗಿತ್ತು ಅನ್ನೋದಾದ್ರೆ ಅಲ್ಲಿ ಕಳೆಬರಹ ಸಿಗಬೇಕು. ತಾಂತ್ರಿಕವಾಗಿ ಈಗ ಶೋಧ ಕಾರ್ಯ ಮಾಡೋದಕ್ಕೆ ಎಸ್ಐಟಿ ಅಧಿಕಾರಿಗಳು ತಂತ್ರಜ್ಞಾನವನ್ನ ಬಳಸೋದಕ್ಕೆ ಈಗ ತಯಾರಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಂದ್ ವೇಳೆ ಇದ್ಯಾವುದು ಕೂಡ ಮಾಡಿಲ್ಲ ಅಂತ ಹೇಳಿದ್ರೆ ತನಿಖೆಯ ಆಯಾಮ ಬದಲಾಗುವಂತ ಸಾಧ್ಯತೆಯೂ ಇದೆ. ಸಾಗ್ತಾ ಇದೆ. ಹಾಗಾದ್ರೆ ತನಿಖೆ ಅನ್ನೋದು ಭಾರಿ ಕುತೂಹಲ ಎಲ್ಲರಲ್ಲೂ ಇದೆ. ಸುಮಾರು ಒಂಬತ್ತು ದಿನ ಆಗಿದೆ ಇವತ್ತಿನವರೆಗೂ ಕೂಡ. ಜನ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನೀವು ಕೂಡ ನಮ್ ಜೊತೆಲಿ ಮಾತಾಡಬಹುದು. ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದ್ರ ಬಗ್ಗೆ ನಮ್ ಜೊತೆಲಿ ನೀವು ಚರ್ಚೆ ಮಾಡಬಹುದು. ನಮ್ಮ ಜೊತೆಲಿ ಹಿರಿಯ ವಕೀಲರು ಕೂಡ ಲೇಟರ್ ಆನ್ ಜಾಯ್ನ್ ಆಗ್ತಾರೆ. ಈ ಈ ಪ್ರಕರಣದಲ್ಲಿ ಮುಂದೆ ಏನಾಗ್ಬೋದು, ಕಾನೂನಿನ ಪ್ರಕ್ರಿಯೆಗಳೆಲ್ಲ ಏನು ಎತ್ತ, ಆ ನಿಗೂಢ ವ್ಯಕ್ತಿ ಆತ ಮುಂದೆ ಶಿಕ್ಷೆಗೆ ಅರ್ಹನಾಗ್ತಾನ ಒಂದ್ ವೇಳೆ ಆತ ಹೇಳಿರೋದು ಸುಳ್ಳಾಯ್ತು ಅನ್ನೋದಾದ್ರೆ ಎಲ್ಲದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ನೀವು ನಮ್ಮ ಜೊತೆಲಿ ಕಾಲ್ ಮಾಡಬಹುದು. ನಮ್ಮ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರುತ್ತೆ. ರಂಗನಾಥ್ ಅಂತ ಹೇಳಿ ಬೆಂಗಳೂರಿಂದ ಒಬ್ರು ಕಾಲರ್ ಈಗ ಮಾಡಿದ್ದಾರೆ. ರಂಗನಾಥ್ ಅವರ ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ತಾವು ಹೇಗ್ ನೋಡ್ತಾ ಇದ್ದೀರಿ ರಂಗನಾಥ್ ಅವರೇ ಇಡೀ ಪ್ರಕರಣವನ್ನ?
ಸರ್, ನಾನು ಈ ಇಡೀ ಪ್ರಕರಣವನ್ನ ಆಗ್ಲೇ ಈಗ ಎಸ್ ಐ ಟಿ ತಂಡ ಶುರು ಆಗಕ್ಕಿಂತ ಮುಂಚೆನೂ ಅದ್ರ ಬಗ್ಗೆ ಮಾಹಿತಿಗಳನ್ನ ತಿಳ್ಕೊಂಡಿದ್ದೀನಿ.
ಹಾ ಕರೆಕ್ಟ್.
ಆದ್ರೆ ನನಗೆ ಅನ್ಸುತ್ತೇನಂದ್ರೆ ಸರ್,
ಹ್ಮ್
ಏನಂದ್ರೆ ಆ ಪ್ರಕರಣನ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ ಅಥವಾ ಎಸ್ ಐ ಟಿ ತಂಡ ಮಾಡ್ತಾ ಇದೆ, ಅದಕ್ಕೆ ಬಿಡೋಣ ಸರ್.
ಹಾ
ಯಾರೋ ಹತ್ತು ಜನ ಬಂದು ಮಾಧ್ಯಮಗಳಲ್ಲಾಗ್ಲಿ ಆ ಹಿಂದೂ ಪರ ಅಥವಾ ಯಾರೋ ಒಬ್ಬ ಮುಸ್ಲಿಂ ಬಂದ್ ಮಾಡ್ತಾ ಇದ್ದಾನೆ, ಯಾವ್ದು ಸರ್ ಹಿಂದೂ, ಯಾವ್ದು ಸರ್ ಧರ್ಮ?
ಹ್ಮ್ ಹ್ಮ್ ಹ್ಮ್
ಅದೇ ಪಹಲ್ಗಮಲ್ ಆದಾಗ ಯಾರೋ ಒಬ್ಬ ಮುಸ್ಲಿಮೇ ಅಲ್ವಾ ಸರ್ ಹೋಗಿ ಕಾಪಾಡಿದ್ದು ಹತ್ತು ಜನನ್ನ?
ಹ್ಮ್ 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 ಹ್ಮ್.
ಅಲ್ವಾ ಸರ್? ಹೌದು ತಾನೇ, ಹೇಳಿ ಸರ್ ನೀವೇ.
ಹೌದು, ನಾನು ಹೋಗಿದ್ದೆ ಪಹಲ್ಗಾಮಿಗೆ, ನಾನು ಹೋಗಿದ್ದೆ, ಮೂವತ್ತು ದಿನ ನಾನು ಅಲ್ಲಿದ್ದೆ.
ಅಲ್ವಾ ಸರ್? ಮತ್ತೆ ಇದು
ಓಕೆ ರಂಗನಾಥ್ ಅವರ ವಿಚಾರ ಇದಲ್ಲ. ಈಗ ಈಗ ಒಂಬತ್ತು ದಿನದಿಂದ ಅಲ್ಲಿ ಆ ಜಾಗವನ್ನು ಅಗೆದ್ರು ಬಗೆದ್ರು, ಸಿಕ್ಕಿರೋದು ಕೇವಲ ಒಂದು ಸ್ಥಳದಲ್ಲಿ ಕಳೆಬರಹ.
ಹ್ಮ್
ಬೇರೆ ಬೇರೆ ಆಯಾಮಗಳಿತ್ತು ಪೊಲೀಸರಿಗೆ ತನಿಖೆ ಮಾಡೋದಕ್ಕೆ, ಆದ್ರೆ ಈ ಹೊತ್ತಿನವರೆಗೂ ಕೂಡ ಏನಾಗಿದೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ ಅಲ್ವಾ?
ಹ್ಮ್ ಸರ್, ಒಂದು ಎಸ್ ಐ ಟಿ ತಂಡ ಅದ್ರ ಬಗ್ಗೆ ಮಾಧ್ಯಮ ಮಾಧ್ಯಮದ ಮೂಲಕ ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಸರ್, ಹೌದು ಒಂದು.
ಹಾ,
ಇನ್ನೊಂದು ಆಮೇಲೆ ನಾವ್ ಯಾವ್ದನ್ನು ನಂಬಕ್ಕಾಗೋದಿಲ್ಲ ಸರ್. ಈಗ ಮಾಧ್ಯಮಗಳಲ್ಲಿ ತೋರಿಸಿದ ತಕ್ಷಣ ನಾವು ಅದನ್ನ ನಂಬಿ ಇದು ಹಿಂಗ್ ಆಗ್ಬಿಟ್ಟಿದೆ ಹಿಂಗ್ ಆಗ್ಬಿಟ್ಟಿದೆ ಅಂತ ಹೇಳಕ್ ಆಗೋದಿಲ್ಲ ಸರ್.
ಡೆಫಿನೆಟ್ಲಿ ರಂಗನಾಥ್ ಅವರ, ಇದು ಕೇವಲ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಧರ್ಮಸ್ಥಳದ ಭಕ್ತರು ದೇಶ ವಿದೇಶಗಳಲ್ಲಿದ್ದಾರೆ.
ಸರ್ ಹೌದು, ಇದು ರಾಷ್ಟ್ರ ಇದೊಂದು ರಾಷ್ಟ್ರ ಮಟ್ಟವಾಗಿ ಬೆಳೆದಿದೆ ಸರ್ ಈ ಪ್ರಕರಣ.
dharmasthala ಅನ್ನೋದು ನಮ್ಮ ಒಂದು ಧಾರ್ಮಿಕ ಭಾವನೆ, ಅದು ನಮ್ಮ ಒಂದು ಪಾವಿತ್ರ್ಯವಾದಂತ ಜಾಗ. ಅದು ಅಲ್ಲಿ ಏನಾದ್ರೂ ಹಿಂಗಾಯ್ತು ಅಂತೇಳಿ ಹೇಳಿದಾಗ ನಾವೆಲ್ಲರೂ ಕೂಡ ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತೇಳಿ ಅಂದ್ಕೊಳ್ಳೋದು ಸಹಜ ಅದು. Thank you Ranganath ಅವರು ನಮ್ಮ ಜೊತೆ ಮಾತಾಡಿದಕ್ಕೆ. ಮತ್ತೊಬ್ರು ಕಾಲ್ ಮಾಡಿದ್ದಾರೆ ಶಿವಮೊಗ್ಗದಿಂದ, ಉಮೇಶ್ ಅಂತೇಳಿ. ಉಮೇಶ್ ಅವರ ನಮಸ್ಕಾರ.
ಹಲೋ, ನನ್ನ ಹೆಸರು ಉಮಾಶಂಕರ್ ಅಂತ ಸರ್.
ನಮಸ್ಕಾರ, ಕ್ಷಮಿಸಿ ಉಮಾಶಂಕರ್ ಅವರೇ, ನಮಸ್ಕಾರ ತಮಗೆ.
ಹಾಂ ಹಾಂ ನಾನು
ಹೇಳಿ, ತಾವು ಈ ಪ್ರಕರಣವನ್ನು ಹೇಗೆ ನೋಡ್ತಾ ಇದ್ದೀರಿ? ಇಷ್ಟೆಲ್ಲ ಆಗಿರೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಉಮಾಶಂಕರ್ ಅವರೇ?
ಇಲ್ಲ ನನ್ನ ಸರ್ ನನ್ನ ಅಭಿಪ್ರಾಯ ಏನಂತಂದ್ರೆ, ಧರ್ಮಸ್ಥಳ ಅನ್ನೋದು ನಮ್ಮ ಹಿಂದೂ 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 ಜನಗಳಿಗೆ ತುಂಬಾ ಭಕ್ತಿಯಿಂದ ಇರ್ತಕ್ಕಂಥ ಒಂದು ದೇವಸ್ಥಾನ ಅದು. ನಮ್ಮ ತಾತ ಅಜ್ಜ ಕಾಲದಿಂದನೂ ಅಲ್ಲಿ ಒಂದು ಪಂಚಾಯತಿ ಅಂದ್ರೆ ಒಂದು ತೀರ್ಮಾನ ಬಗ್ಗೆ ಅಂದ್ರೆ ಸತ್ಯತೆ ಇರತಕ್ಕಂಥ ಒಂದು ದೇವಸ್ಥಾನ ಅದು.
ಹಾ
ನನ್ನ ಪ್ರಶ್ನೆ ಏನಂತಂದ್ರೆ, ಎಸ್ ಐ ಟಿ ಅವ್ರಿಗೆ ಒಂದೇ ಒಂದು ಪ್ರಶ್ನೆ, ಎಸ್ ಐ ಟಿ ಅವರು ಆ ಬುರುಡೆ ತಗೊಬಂದಲ್ಲ, ಆ ಬುರುಡೆ ತಂದವನ್ನ ಫಸ್ಟ್ ಎನ್ಕ್ವೈರಿ ಮಾಡ್ಬೇಕಿತ್ತು.
ಹಾ ಹಾ ಹಾ
ಆ ಬುರುಡೆ ಎಲ್ಲಿತ್ತು, ಬುರುಡೆ ಎಲ್ಲಿ ಸಿಕ್ತು, ಹೇಗ್ ಸಿಕ್ತು, ಬುರುಡೆ ನಿನಗೆ ನೀನ್ ಏನ್ ಹೆಂಗ್ ತಂದೆ ಅದನ್ನ, ನೀನ್ ಯಾರು, ನೀನ್ ಎಲ್ಲಿಂದ ಬಂದಿದ್ಯಾ, ನಿನ್ ಕತೆ ಏನು ಅಂತ ಫಸ್ಟ್ ಅವನ್ನ ಒಳಗಾಕೋಬೇಕಿತ್ತು. ಜೊತೆಗೆ ಈ ಸಾಕ್ಷಿ ಇದೆ ಅಂತ ಒಂದು ಐದಾರು ಜನ ತುಂಬಾ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ.
ಹಾ
ಆ ಸಾಕ್ಷಿ ಇದೆ ಅಂದವ್ರನ್ನ ಫಸ್ಟ್ ಒಳಗ್ ತಗೋಬೇಕಿತ್ತು ಅವರು.
ಹಾ ಹಾ
ಅದಾದ ನಂತರ ಈ ಎನ್ಕ್ವೈರಿ ಮಾಡ್ಲಿ, ಇಲ್ಲಿ ತಪ್ಪು ಯಾರು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ಆಗ್ಲೇಬೇಕು.
ಓಕೆ
ಆದ್ರೆ ಇವ್ರನ್ನೆಲ್ಲ ಬಿಟ್ಬಿಟ್ಟು ಇವರು ಸೀದಾ ಅಗಿಲಿಕ್ ಹೊರಟಿದ್ದಾರೆ.
ಹ್ಮ್
ಅಗಿಲಿಕ್ ಹೋಗ್ತಾ ಇದಾರೆ ಅಂತಂದ್ರೆ ಅದೆಲ್ಲ ಖರ್ಚು ವೆಚ್ಚಗಳು ಯಾರ್ದು ದುಡ್ಡದು, ಪಬ್ಲಿಕ್ ಮನಿ ಅದೆಲ್ಲ.
ನಿಜ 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 ನಿಜ
ಅಂದ್ರೆ ಇವ್ರನ್ನೆಲ್ಲ ಬಿಟ್ಟು ಹೊರಗಡೆ ಬಿಡ್ತಾ ಇದಾರೆ. ಸೊ ಫಸ್ಟ್ ಇವ್ರು ಮಾಡ್ಬೇಕಾಗಿರೋದೇ ಅವನ್ನ ಒಳಗಡೆ ಹಾಕೊಂಡು ಈ ಏನು ಸಾಕ್ಷಿಗಳಿದಾವೆ ಅಂತ ಇದಾರಲ್ಲ ಅವ್ರನ್ನೆಲ್ಲ ಫಸ್ಟ್ ಒಳಗ್ ಹಾಕೊಂಡು ಅದಾದ ನಂತರ ಇವರು ಕೆಲಸ ಶುರು ಮಾಡ್ಬೇಕಿತ್ತು.
ಹ್ಮ್ ಡೆಫಿನೆಟ್ಲಿ ಕರೆಕ್ಟ್ ಉಮಾಶಂಕರ್ ಅವರೇ, thank you. Republic Kannada ದ ಜೊತೆಗೆ ತಾವು ಮಾತಾಡಿದ್ರಿ. ನೋಡಿ, ಇದು ಕಾನೂನು ಮತ್ತೆ ಮುಂದೇನು ಅನ್ನೋದ್ರ ಬಗ್ಗೆ, ಇದು ಮುಂದೆ ಯಾವ ಹಂತಕ್ಕೆ ಹೋಗಿ ತಲುಪಬಹುದು. ನೋಡಿ, ಸುಮಾರೊಂದು ಹದಿನೈದರಿಂದ ಇಪ್ಪತ್ತು ವರ್ಷದ ಹಿಂದೆ ಆತ ಹೂತಿದ್ದಾನೆ ಅನ್ನೋದಾದ್ರೆ, ಆ ನಂತರ ಆತನಿಗೆ ಪಾಪ ಪ್ರಜ್ಞೆ ಕಾಡಿ ಆತ ತಲೆಬುರುಡೆಯೊಂದಿಗೆ ಆತ ಸ್ಟೇಷನ್ಗೆ ಬಂದು ಎಸ್ ಐ ಟಿ ರಚನೆಯಾಗಿ ಎಸ್ ಐ ಟಿ ತನಿಖೆ ಯಾವ ಆಯಾಮ ಇದೆಲ್ಲವೂ ಕೂಡ ಮುಂದೆ ಇದು ಎಷ್ಟು ದಿನ ಆಗಬಹುದು, ಏನು ಎತ್ತ ಅನ್ನೋದ್ರ ಬಗ್ಗೆ ಎಲ್ರಿಗೂ ಒಂದು ಕುತೂಹಲ ಇದೆ.
ನಮ್ ಜೊತೆಯಲ್ಲಿ ಈ ಕುರಿತಾಗಿ ಒಂದು ಸಂಕ್ಷಿಪ್ತವಾದಂತ ಒಂದಿಷ್ಟು ಮಾಹಿತಿಯನ್ನು ನೀಡೋದಕ್ಕೆ ಅಥವಾ ಇದೆಲ್ಲದರ ಕುರಿತಾಗಿ ಒಂದಿಷ್ಟು ಕ್ಲಾರಿಟಿ ನೀಡೋದಕ್ಕೆ ಹಿರಿಯ ವಕೀಲರಾಗಿರುವಂತಹ ಉದಯ ಪ್ರಕಾಶ್ ಮೂಳಿ ಅವರಿದ್ದಾರೆ, ಹಿರಿಯ ವಕೀಲರು. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಮೊದಲಿಗೆ ಸರ್, ಸುಮಾರೊಂದು ಹದಿನೈದು ದಿನದಿಂದ ಈ ಎಲ್ಲ ಹೈಡ್ರಾಮಾಗಳನ್ನ ನಾವು ನೋಡ್ತಾ ಇದೀವಿ ನಮ್ಮ ಪಾವಿತ್ರ್ಯ ಕ್ಷೇತ್ರ ಧರ್ಮಸ್ಥಳದಲ್ಲಿ. ಈ ಹೊತ್ತಿನವರೆಗೂ ಕೂಡ ನಡೆದಿರುವಂತ ಇದೆಲ್ಲ ಬೆಳವಣಿಗೆಗಳ ಬಗ್ಗೆ ತಾವೊಬ್ರು ವಕೀಲರಾಗಿ ಹೇಗ್ ನೋಡ್ತಾ ಇದ್ದೀರಿ, ಏನಾಗ್ತಿದೆ ಅಂತ ತಮ್ಗನ್ಸುತ್ತೆ ಧರ್ಮಸ್ಥಳದಲ್ಲಿ?
ನೋಡಿ, ಕಾನೂನು ರೀತಿಯಲ್ಲಿ ನೋಡುವ ನಾವು ನೋಡುವಂತಹ ಆಂಗಲ್ ಅಲ್ಲಿ ನೋಡ್ತು ಅಂತ ಆದ್ರೆ ಅದರ ಬಗ್ಗೆ ಇರುವಂತಹ ಎಂಕ್ವೈರಿ, ಅಲ್ಲಿ ಏನು ನಡೀತಾ ಇದೆ, ಅಲ್ಲಿ ಏನು ಹುಗಿದಿಟ್ಟಿದ್ದಾರೆ, ಅದನ್ನ ಟ್ರೇಸ್ ಔಟ್ ಮಾಡುವ ಡ್ಯೂಟಿಯನ್ನು ಅವರು ಅಸೈನ್ ಮಾಡ್ಕೊಂಡಿದ್ದಾರೆ, ಕರೆಕ್ಟ್.
ಹಾ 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 ಹಾ
ಆದ್ರೆ ಅಲ್ಲಿ ಇರುವಂತಹ ಏನು ಕಳೆಬರಗಳು ಅಥವಾ ಬುರುಡೆಗಳು ಸಿಗ್ತಾವೆ ಅಂತಿದ್ರೆ ಅದರ ಫೊರೆನ್ಸಿಕ್ ರಿಪೋರ್ಟ್ ಹಾಕೊಂಡು ಅದು ಯಾವ ಮನುಷ್ಯಂಗೆ ಸೇರಿದ್ದು, ಯಾವ ಅವನ ಆಧಾರ್ ಕಾರ್ಡ್ ಮೇಲೆ ಹೊಂದ್ಕೊಂಡು ಅವನು ಯಾರಿಗೆ ಸೇರಿತ್ತು ಅಂತ ಹೇಳುವಂತನ್ನ ಐಡೆಂಟಿಫೈ ಮಾಡ್ಕೊಬಹುದು. ಆದ್ರೆ ಇಂಥವರೇ ಆ ಕೃತ್ಯವನ್ನು ಮಾಡಿದ್ದಾರೆ ಅನ್ನುವ ಬಗ್ಗೆ ಯಾವುದೇ ಮಾಹಿತಿಗಳು ಇದ್ದಾಗ ಕಾಣ್ತಾ ಇಲ್ಲ ನಂಗೆ.
ಹ್ಮ್ ಹ್ಮ್
ಅಂದ್ರೆ ಆ ಒಂದು ಪರ್ಟಿಕ್ಯುಲರ್ ಕ್ರೈಮ್ ನಡೆದಿದೆ ಅಂತ ಒಂದು ಕ್ರಿಮಿನಲ್ ಆಕ್ಟಿವಿಟಿ ನಡೆದಿದೆ ಅಂತಿದ್ರೆ ಅದು ಇಂತಿಂತವರು ಮಾಡಿದ್ದಾರೆ, ಇಂಥವರ ಕೈಯಿಂದ ನಡೆದಿದೆ ಅನ್ನುವ ಬಗ್ಗೆ ಆ ಹೇಳುವವನು ಯಾರು, ವಿಸಿಲ್ ಬ್ಲೋವರ ಇಲ್ಲ ಯಾರು ಈಗ ಅಲ್ಲಿ ಮುಸ್ಕು ಹಾಕೊಂಡು ಹೋಗ್ತಾ ಇದ್ದಾನೆ ಅವನನ್ನು ಒಬ್ಬನು ಬಿಟ್ರೆ ಬೇರೆ ಯಾರು ಕಾಣ್ತಾ ಇಲ್ಲ. ಅವನು ಏನು ಮಾಹಿತಿಯನ್ನು ಕೊಡ್ತಾ ಇದ್ದಾನೆ, ಅವನು ಯಾರ ಮೇಲೆ ಅವನ
ಹಾ ಅಲಿಗೇಷನ್ಗಳು.
ಎಲಿಗೇಷನ್ಸ್ ಅನ್ನ ಮಾಡ್ತಾ ಇದ್ದಾನೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಎಲಿಗೇಷನ್ಸ್ ಕೂಡ ಇಷ್ಟು ವರ್ಷಗಳ ಮೇಲೆ ಇಷ್ಟು ಸಮಯದವರೆಗೆ ಅವನು ಮಾತಾಡದೆ ಕೂತ್ಕೊಂಡು ಇವಾಗ ಯಾಕಾಗಿ ಅವನು ಅದನ್ನ ಹೊರಗಡೆ ಹಾಕ್ತಾ ಇದ್ದಾನೆ, ಯಾಕಾಗಿ ಅವನು ಅದನ್ನ ಈ ರೀತಿಯಾಗಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾನೆ, ಅದೊಂದು ಭಾರಿ ಸಂಶಯಾಸ್ಪದವಾದಂತಹ ಒಂದು ವಿಚಾರ.
ಹಾ ಹೌದು
ಅದರ ಬಗ್ಗೆ ಅವರು ನಮ್ಮ ರಂಗನಾಥ್ ಮತ್ತು ಇವರು ಹೇಳಿದ ಹಾಗೆ ಅದರ ಬಗ್ಗೆ ತನಿಖೆ ಮಾಡಿಕೊಂಡು ಅದನ್ನ ಸರಿಯಾಗಿ ವಿಚಾರಣೆ ಮಾಡಬೇಕು. ಬಿಟ್ರೆ ಬರೇ ಒಂದು ಎಸ್ ಐ ಟಿ ಆಗಿದೆ ಅಂದ ತಕ್ಷಣ ನಾವು ಯಾರ ಮೇಲೂ ಗೂಬೆ ಕೂರಿಸೋದು ಅಂತ ಹೇಳ್ತೀವಲ್ಲ, ಅದು ಮಾಡಕ್ ಮಾಡೋದು ತಪ್ಪು.
ಹೌದು ಹಾ ಎಸ್, ಜುಲೈ ಹನ್ನೊಂದನೇ ತಾರೀಕು ಆ ವ್ಯಕ್ತಿ ಸ್ಟೇಷನ್ಗೆ ಬಂದು ತಲೆಬುರುಡೆಯನ್ನು ಕೊಡ್ತಾನೆ. ಆ ತಲೆಬುರುಡೆ ಯಾರದ್ದು, ಆತ ಎಲ್ಲಿಂದ ತಂದ, ಅದನ್ನ ಹೂತಿದ್ಯಾರು, ಆತನಿಗೆ ಎಲ್ಲಿ ಸಿಕ್ತು, ಇದೆಲ್ಲವೂ ಕೂಡ ಪ್ರಶ್ನೆಯಾಗಿ ಇನ್ನೂ ಉಳಿದಿದೆ.
ಇನ್ನು ಪ್ರಶ್ನೆ ಆಗಿ
ಆರಂಭದಲ್ಲೇ ಇದರ ಒಂದು ಸಂಕ್ಷಿಪ್ತ ಚಿತ್ರಣ ಅಥವಾ ಇದರದೊಂದು ಕ್ಲಾರಿಟಿ ಸಿಕ್ಕಿತ್ತು ಅನ್ನೋದಾದ್ರೆ ನಂತರ ನಡೆದಂತ ತನಿಖೆ ಅದು ಒಂದು ಸಾಂಗವಾಗಿ ಸಾಗ್ತಾ ಇತ್ತೇನೋ. ಸರ್, ತಮ್ಮನ್ನು ಮಾತಾಡಿಸ್ತೀನಿ. ಈ ಪ್ರಶ್ನೆಗೆ ನನ್ನ ಕುತೂಹಲದ ಕೆಲವೊಂದಿಷ್ಟು ಎಲ್ಲ ಇಂಟ್ರೆಸ್ಟಿಂಗ್ ವಿಚಾರಗಳು ಜನರಿಗೂ ತಿಳಿಯೋದಿದೆ, ಮಾತಾಡಿಸ್ತೀನಿ. ವಿರೂಪಾಕ್ಷಪ್ಪ ಅಂತ ಹೇಳಿ ಒಬ್ರು ಕಾಲರ್ ಇದ್ದಾರೆ. ನಮಸ್ಕಾರ ವಿರೂಪಾಕ್ಷಪ್ಪ ಅವರೇ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ವಿರೂಪಾಕ್ಷಪ್ಪ ಅವರೇ, ಏನ್ ಹೇಳ್ತೀರಿ?
ಸರ್, ಮೊದಲಿಗೆ ನಿಮ್ಮ ಚಾನಲ್ಗೆ ನಮ್ಮ ಧನ್ಯವಾದಗಳು, ಒಳ್ಳೆ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀರಾ.
ಓಕೆ,
ಸರ್. ಇನ್ನೊಂದೇನಂತಂದ್ರೆ ಈಗ ಆತ ಏನು ಅನಾಮಿಕ ಬಂದಿದ್ದಾನಲ್ಲ,
ಓಕೆ, ಹಾ ಹೇಳಿ ಹೇಳಿ, ನಿಮ್ಮ ಮಾತು ಕೇಳಿಸ್ತಾ ಇದೆ.
ಹಲೋ, ಈಗ ಆತ ಅನಾಮಿಕ ಬಂದಿದ್ದಾನಲ್ಲ, ಅವನು ಎಸ್ ಐ ಟಿ ಅವರು ಮನೆಗೆ ಕಳಿಸ್ತಾ ಇದ್ದಾರೆ.
ಹಾ
ಇದು ಮೊದಲನೇ ತಪ್ಪು ಸರ್ ಇದು.
ಹಾ ಹಾ ಹಾ
ಈಗ ಯಾರು ಶಿರಾ, ಈಗ ಯಾರೊಂದು ರುಂಡ ತಗೊಂಡು ಸ್ಟೇಷನ್ಗೆ ಬಂದಾಗ ಅವನನ್ನ ಅರೆಸ್ಟ್ ಮಾಡ್ತಾರೆ.
ಹಾ
ಹಾಗೆ ಅವನು ತಲೆ ಬುರುಡೆ ಇಟ್ಕೊಂಡು ಬಂದಾಗ ಅವನನ್ನ ಅರೆಸ್ಟ್ ಮಾಡಿ ಅವನಿಗೆ ಒಳಗಾಕ್ಬೇಕು, ಆಮೇಲೆ ಮನೆಗೆ ಕಳಿಸ್ಬಾರ್ದು.
ಹಾ ಹಾ
ಆಮೇಲೆ ತಲೆ ಬುರುಡೆ, ಮೊದಲನೇ ತಲೆ ಬುರುಡೆ ಯಾರ್ದು ಏನು ಅಂತೇಳಿ ಎಲ್ಲ ಎಫ್ ಎಸ್ ಎಲ್ ವರದಿನ ಈ ಎಸ್ ಐ ಟಿ ಅವರು ಎರಡು ದಿವಸಕ್ಕೊಂದ್ಸರಿ ಮೂರು ದಿವಸಕ್ಕೊಂದ್ಸರಿ ಪ್ರಿಂಟ್ ಮೀಡಿಯಾ ಪ್ರೆಸ್ ಮೀಡಿಯಾದವ್ರು ಕರೆದು ವರದಿ ಒಪ್ಪಿಸ್ಬೇಕು.
ಹ್ಮ್ ಹಾ ಹಾ
ವರದಿ ಒಪ್ಪಿಸಿದ್ರೆ ಜನಸಾಮಾನ್ಯರಲ್ಲಿ ಗೊಂದಲ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತವರೆಗೂ ಎಸ್ ಐ ಟಿ ಅವರು ಯಾವುದೇ ರೀತಿ ಪ್ರೆಸ್ ಮೀಟ್ ಮಾಡದೇ ಇರೋದ್ರಿಂದ, ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಒಬ್ಬೊಬ್ರು ಒಂದೊಂಥರ ತಲೆಗೆ ಮಾತ್ ಮಾತಾಡಿ ಧರ್ಮಸ್ಥಳದಲ್ಲಿ ನಿನ್ನೆ ಗಲಾಟೆ ಆಗೋದಕ್ಕೆ ಅದೇ ಕಾರಣ
ಹ್ಮ್ ಹ್ಮ್ ಓಕೆ ವಿರೂಪಾಕ್ಷಪ್ಪ ಅವರೇ, ನಿಮ್ಮ ಈ ಪ್ರಾಥಮಿಕ ಪ್ರಶ್ನೆಗೆ, ನೀವು ಹೇಳಿರುವಂತ ಈ ಪ್ರಶ್ನೆಗೆ ನಮ್ ಜೊತೆಲಿ ಹಿರಿಯ ವಕೀಲರು ಉತ್ತರ ಕೊಡ್ತಾರೆ.
ಸರ್.
Sir please.
ಹೌದು, ವಿರೂಪಾಕ್ಷ ಅವರು ಹೇಳೋದು ಒಂದು ಮಟ್ಟಿಗೆ ಸರಿ ಇದೆ.
ಸರ್ ಹೇಳಿ ಸರ್.
ಹ್ಮ್
ಯಾಕಂತ ಹೇಳಿದ್ರೆ ಅವನು ಯಾವನೇ ಬುರುಡೆ ತಂದ್ಕೊಂಡು ಸ್ಟೇಷನ್ಗೆ ಬಂದ್ಬಿಟ್ಟು ಅದನ್ನು ತೋರಿಸ್ಕೊಟ್ಟು ಕೂಡಲೇ ಅವನು ಅದನ್ನ ಮಾಡಿದೀನಿ, ಇಂಥವ್ರು ಹೇಳಿದ್ದಕ್ಕೆ ಮಾಡಿದೀನಿ ಅಂತ ಹೇಳುವಂತ ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ಅವನನ್ನು ಅರೆಸ್ಟ್ ಮಾಡ್ಕೊಂಡು ಕಸ್ಟಡಿಯಲ್ಲಿ ಇಟ್ಕೊಳ್ಳೋದು ಪ್ರತೀತಿ.
ಹ್ಮ್ ಹಾ ಹಾ ಹೌದು ಹೌದು
ಯಾಕಂದ್ರೆ he becomes an accessory, ಅವನು ಅದರ ಜೊತೆಗೆ ಸೇರ್ಕೊಂಡವನಾಗಿರ್ತಾನೆ.
ಹ್ಮ್ ಹ್ಮ್
ಅವನನ್ನ ಈ ರೀತಿಯಾಗಿ ಹೋಗಕ್ ಬಿಟ್ಟು ಅವನನ್ನ ಕರ್ಕೊಂಡು ಬರೋದು, ಅವನನ್ನ ಮೆರವಣಿಗೆ ಮಾಡೋದು, ಅದು ಯಾವ ಆಂಗಲ್ ಅಲ್ಲೂ ನನ್ನ ಪ್ರಕಾರ ಸರಿ ಅನಿಸ್ತಾ ಇಲ್ಲ.
ಅವನು ತೋರಿಸಿದ ಜಾಗದಲ್ಲಿ ಅಗಿಯೋದು, ಅಗೆದ ನಂತರ ಆತನನ್ನ ಬಿಟ್ಟು ಕಳಿಸೋದು, ನಂತರ ಬೆಳಿಗ್ಗೆ ಬರುವುದು, ಆತ ಇವತ್ತು ಬರ್ಲೇ ಇಲ್ಲ ಅವ.
ಹೌದು, ಅವನನ್ನು ಪುನಃ ಮುಸ್ಕಾಕಿ ಕೊಡ್ತಾರೆ. ಹೌದು, ಇದು ಇದು ಕಾನೂನು ರೀತಿಯ ನೋಡ್ತಂತಾರೆ, ಆಂಗಲ್ ಅಲ್ಲಿ ನೋಡ್ತು ಅಂತಾದ್ರೆ ಇದು ತಪ್ಪು.
ಹ್ಮ್ ಹ್ಮ್
ಅವನನ್ನ ಕಸ್ಟಡಿಗೆ ತಗೊಂಡು ಅವನನ್ನ ಕಸ್ಟಡಿಯಲ್ಲಿ ಇಟ್ಕೊಂಡು ಅವನನ್ನು ಇಂಟ್ರಾಗೇಷನ್ ಮಾಡೋದು, ಅವನ ಬಗ್ಗೆ ಮಾಹಿತಿಯನ್ನ ಪಬ್ಲಿಕ್ಗೆ, ಜನರಲ್ ಪಬ್ಲಿಕ್ ಏನ್ ತಿಳ್ಕೊಂಡಿದ್ದಾರೆ, ಈ ಗಲಾಟೆ ನಡೆಯೋದು ಅದರಿಂದಾಗಿ ಈ ರಿಸಲ್ಟ್ ಕಾಣ್ತಾ ಇದೆ ನಮಗೆ. ಜಗಳ ಮಾಡ್ತಾರೆ, ಲೋಕಲ್ಸ್ ಗಲಾಟೆ ಮಾಡ್ತಾರೆ, ಧರ್ಮಸ್ಥಳ ದೇವಸ್ಥಾನವನ್ನು ನಂಬಿದವರು ಸೇರ್ಕೊಳ್ತಾರೆ.
ಹೌದು,
ಇದನ್ನೆಲ್ಲ ಡೌಟ್ ಅನ್ನ ಕ್ಲಾರಿಟಿ ಕೊಡುವಂತದ್ದು ಸರ್ಕಾರದವರದ್ದು ಒಂದು ಡ್ಯೂಟಿ ಇದೆ.
S I T form ಆಗಿದೆ.
S I T ಅನ್ನ ಫಾರ್ಮ್ ಆದ ತಕ್ಷಣ ಎಸ್ ಐ ಟಿ ಅವರು they are answerable to the government.
S, ಹೌದು
Government ನವರು ಅಟ್ಲೀಸ್ಟ್ ಅದರ ಬಗ್ಗೆ ಈ ರೀತಿಯಾಗಿ ಇಷ್ಟು ಮಾಹಿತಿ ಇದೆ, ನೀವು ಏನು ತಲೆ ಕೆಡಿಸ್ಕೊಂಬೇಡಿ, ತನಿಖೆ ನಡೀತಾ ಇದೆ ಅಂತ ಹೇಳುವಂತದ್ರ ಬಗ್ಗೆ ಅಶ್ಯೂರೆನ್ಸ್ ಕೊಡುವಂತದ್ದು ಡ್ಯೂಟಿ ಇದೆ.
ಹೌದು. ವಿರೂಪಾಕ್ಷಪ್ಪ ಅವರೇ, thank you sir. ನಿಮ್ಮ ಮಾತಿಗೆ ನಾನು ಒಂದು ಆಡ್ ಆನ್ ಮಾಡ್ತೇನೆ. ಈಗ ತಲೆಬುರುಡೆ ತಗೊಂಡು ಆತ ಸ್ಟೇಷನ್ಗೆ ಬಂದ ಅಂತ ಹೇಳಿದ್ರೆ ಪೊಲೀಸರ ತಲೆಯಲ್ಲಿ ಆರಂಭದಲ್ಲಿ ಏನ್ ಹೊಳಿಬೇಕು ಸರ್?
ಹ್ಮ್ ಫಸ್ಟ್ ಡೌಟ್ ಬರಬೇಕು, ಅವನ ಮೇಲೆ ಡೌಟ್ ಬರಬೇಕು, ಅವನು ಯಾರು, ಹೌದು,
ಯಾರಾತ, ಯಾರದ್ದದು ತಲೆಬುರುಡೆ? ಒಬ್ಬ ಸತ್ತಿದ್ದಾನೆ, ಸತ್ತಿರುವ ಆತನ ಕಳೆಬರ ಈತನ ಕೈಯಲ್ಲಿದೆ, ಈತನಿಗೆ ಹೇಗ್ ಸಿಕ್ತು, ಏನದು, ಹೇಗ್ ಸತ್ತ, ರೀಸನ್ ಏನು, ಕಾಸಸ್ ಡೆತ್ ಏನು, ಇದನ್ನು ಫಸ್ಟ್.
ಅದರ ಬಗ್ಗೆ ಅದನ್ನ ಫಸ್ಟ್ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ಕೊಬೇಕು, ಅದ್ರ ಬಗ್ಗೆ ತನಿಖೆ ನಡೆಸಬೇಕು.
ಹ್ಮ್
ಅವನ ಸತ್ಯಾಸತ್ಯ ಅಂಶ ಅಂಶವನ್ನ ಫಸ್ಟ್ ಪರಿಗಣಿಸಿಕೊಂಡು ಅದರ ಮೇಲೆ ಅವರು ತನಿಖೆ ಮಾಡ್ಕೊಂಡು ಅದರ ಮೇಲೆ ಇವರು ಯಾರಿಗೆ ಲಿಂಕ್ ಆಗಿದೆ, ಅವ್ರು ಯಾರದ್ರ ರೆಸ್ಪಾನ್ಸಿಬಿಲಿಟಿ ಇದೆ ಹೇಳ್ಬೇಕು, ಅದನ್ನ ಅವ್ರು ನೋಡಬೇಕು.
ಹೌದು ಹ್ಮ್
ಈಗ ಅದರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ, ಅದ್ರದ್ ಬಗ್ಗೆ ನಮಗೆ ಭಾರಿ ಡೌಟ್ ಅಲ್ಲಿ ಇಟ್ಟಿದ್ದಾರೆ, ಮಿಸ್ಟ್ರಿಯಲ್ಲಿ ಇಟ್ಟಿದ್ದಾರೆ.
ಹಾ ಹಾ
ನಾವು ಅದನ್ನ ಯೋಚನೆ ಮಾಡ್ಕೊಂಡು ನಾವು ಯಾರನ್ನೋ ಬ್ಲೇಮ್ ಮಾಡ್ತಾ ಇದೀವಿ, ಅದು ತಪ್ಪು. ಅದು ಕಾನೂನು ರೀತಿಯಲ್ಲಿ ನನಗೆ ಸರಿ ಅನಿಸ್ತಾ ಇದೆ.
ಓಕೆ ಉದಯ್ ಸರ್, ನಿಮ್ಮನ್ನ ಮಾತಾಡ್ತೀನಿ. ಒಂದು ಚಿಕ್ಕ ಬ್ರೇಕ್ ಬ್ರೇಕ್ ಆದ ನಂತರ ನಾವು ಚರ್ಚೆ.